ಯುದ್ಧದ ಸೈರನ್ ಕೇಳಿ ಜನ ಕಕ್ಕಾಬಿಕ್ಕಿಯಾಗಿದ್ದಾರೆ. ಸ್ಥಳೀಯ ಜನ ದೇವರ ಹೆಸರನ್ನ ಹೇಳ್ತಾ ಓಡಾಡಿದ್ದಾರೆ. ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲೂ ಆತಂಕ. ಸೈರನ್ ಮೊಳಗ್ತಿದ್ದಂಗೆ ಮತ್ತೇನೋ ಮಾಡಿದ್ರಪ್ಪ ಈ ಭಾರತದವರು, ತಂದ್ರಪ್ಪ ನಮಗ್ ದಾಳಿ ಅಂತ ಹೇಳಿ ದೇವರ ಹೆಸರು ಹೇಳ್ತಾ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿದ್ದಾರೆ. ಸೈರನ್ ಸೈರನ್ ಸೌಂಡು, ಭಾರತದ ಭಯ, ಮತ್ತೆ ಬಂದು ಹೊಡಿತಾರೆ ಅನ್ನುವಂತ ಆತಂಕ. ಸೈರನ್ ಮೊಳಗ್ತಾ ಇದ್ದಂಗೆ ಸಿಯಾಲ್ಕೋಟು, ಇಸ್ಲಾಮಾಬಾದ್. ಇಲ್ಲಿ ಕತ್ಲಿದೆಯಲ್ಲ, ಓಡಾಡೋದು ಕಾಣಿಸ್ತಾ ಇಲ್ಲ ಜನ, ಬರೀ ಸೈರನ್ ಸೈರನ್ ಸೌಂಡ್ ಕೇಳಿಸ್ತಾ ಇದೆ ನೋಡಿ. ಯುದ್ಧದ ಸೈರನ್ ಕೇಳಿ ಜನ ಕಕ್ಕಾಬಿಕ್ಕಿಯಾಗಿದ್ದಾರೆ. ಸ್ಥಳೀಯ ಜನ ದೇವರ ಹೆಸರನ್ನ ಹೇಳ್ತಾ ಓಡಾಡಿದ್ದಾರೆ. ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲೂ ಆತಂಕ. ಸೈರನ್ ಮೊಳಗ್ತಿದ್ದಂಗೆ ಮತ್ತೇನೋ ಮಾಡಿದ್ರಪ್ಪ ಈ ಭಾರತದವರು, ತಂದ್ರಪ್ಪ ನಮಗ್ ದಾಳಿ ಅಂತ ಹೇಳಿ ದೇವರ ಹೆಸರು ಹೇಳ್ತಾ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿದ್ದಾರೆ. ಸೈರನ್ ಸೈರನ್ ಸೌಂಡು, ಭಾರತದ ಭಯ, ಮತ್ತೆ ಬಂದು ಹೊಡಿತಾರೆ ಅನ್ನುವಂತ ಆತಂಕ. ಸೈರನ್ ಮೊಳಗ್ತಾ ಇದ್ದಂಗೆ ಸಿಯಾಲ್ಕೋಟು, ಇಸ್ಲಾಮಾಬಾದ್. ಇಲ್ಲಿ ಕತ್ಲಿದೆಯಲ್ಲ, ಓಡಾಡೋದು ಕಾಣಿಸ್ತಾ ಇಲ್ಲ ಜನ, ಬರೀ ಸೈರನ್ ಸೈರನ್ ಸೌಂಡ್ ಕೇಳಿಸ್ತಾ ಇದೆ ನೋಡಿ. ಯುದ್ಧದ ಸೈರನ್ ಕೇಳಿ ಜನ ಕಕ್ಕಾಬಿಕ್ಕಿಯಾಗಿದ್ದಾರೆ. ಸ್ಥಳೀಯ ಜನ ದೇವರ ಹೆಸರನ್ನ ಹೇಳ್ತಾ ಓಡಾಡಿದ್ದಾರೆ. ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲೂ ಆತಂಕ. ಸೈರನ್ ಮೊಳಗ್ತಿದ್ದಂಗೆ ಮತ್ತೇನೋ ಮಾಡಿದ್ರಪ್ಪ ಈ ಭಾರತದವರು, ತಂದ್ರಪ್ಪ ನಮಗ್ ದಾಳಿ ಅಂತ ಹೇಳಿ ದೇವರ ಹೆಸರು ಹೇಳ್ತಾ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿದ್ದಾರೆ. ಸೈರನ್ ಸೈರನ್ ಸೌಂಡು, ಭಾರತದ ಭಯ, ಮತ್ತೆ ಬಂದು ಹೊಡಿತಾರೆ ಅನ್ನುವಂತ ಆತಂಕ. ಸೈರನ್ ಮೊಳಗ್ತಾ ಇದ್ದಂಗೆ ಸಿಯಾಲ್ಕೋಟು, ಇಸ್ಲಾಮಾಬಾದ್. ಇಲ್ಲಿ ಕತ್ಲಿದೆಯಲ್ಲ, ಓಡಾಡೋದು ಕಾಣಿಸ್ತಾ ಇಲ್ಲ ಜನ, ಬರೀ ಸೈರನ್ ಸೈರನ್ ಸೌಂಡ್ ಕೇಳಿಸ್ತಾ ಇದೆ ನೋಡಿ.
ಯುದ್ಧದ ಸೈರನ್ ಕೇಳಿ ಜನ ಕಕ್ಕಾಬಿಕ್ಕಿಯಾಗಿದ್ದಾರೆ. ಸ್ಥಳೀಯ ಜನ ದೇವರ ಹೆಸರನ್ನ ಹೇಳ್ತಾ ಓಡಾಡಿದ್ದಾರೆ. ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲೂ ಆತಂಕ. ಸೈರನ್ ಮೊಳಗ್ತಿದ್ದಂಗೆ ಮತ್ತೇನೋ ಮಾಡಿದ್ರಪ್ಪ ಈ ಭಾರತದವರು, ತಂದ್ರಪ್ಪ ನಮಗ್ ದಾಳಿ ಅಂತ ಹೇಳಿ ದೇವರ ಹೆಸರು ಹೇಳ್ತಾ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿದ್ದಾರೆ. ಸೈರನ್ ಸೈರನ್ ಸೌಂಡು, ಭಾರತದ ಭಯ, ಮತ್ತೆ ಬಂದು ಹೊಡಿತಾರೆ ಅನ್ನುವಂತ ಆತಂಕ. ಸೈರನ್ ಮೊಳಗ್ತಾ ಇದ್ದಂಗೆ ಸಿಯಾಲ್ಕೋಟು, ಇಸ್ಲಾಮಾಬಾದ್. ಇಲ್ಲಿ ಕತ್ಲಿದೆ ಅಲ್ಲ, ಓಡಾಡೋದು ಕಾಣಿಸ್ತಾ ಇಲ್ಲ ಜನ, ಬರೀ ಸೈರನ್ ಸೈರನ್ ಸೌಂಡ್ ಕೇಳಿಸ್ತಾ ಇದೆ ನೋಡಿ. ಯುದ್ಧದ ಸೈರನ್ ಕೇಳಿ ಜನ ಕಕ್ಕಾಬಿಕ್ಕಿಯಾಗಿದ್ದಾರೆ. ಸ್ಥಳೀಯ ಜನ ದೇವರ ಹೆಸರನ್ನ ಹೇಳ್ತಾ ಓಡಾಡಿದ್ದಾರೆ. ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲೂ ಆತಂಕ. ಸೈರನ್ ಮೊಳಗ್ತಿದ್ದಂಗೆ ಮತ್ತೇನೋ ಮಾಡಿದ್ರಪ್ಪ ಈ ಭಾರತದವರು, ತಂದ್ರಪ್ಪ ನಮಗ್ ದಾಳಿ ಅಂತ ಹೇಳಿ ದೇವರ ಹೆಸರು ಹೇಳ್ತಾ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿದ್ದಾರೆ. ಸೈರನ್ ಸೈರನ್ ಸೌಂಡು, ಭಾರತದ ಭಯ, ಮತ್ತೆ ಬಂದು ಹೊಡಿತಾರೆ ಅನ್ನುವಂತ ಆತಂಕ. ಸೈರನ್ ಮೊಳಗ್ತಾ ಇದ್ದಂಗೆ ಸಿಯಾಲ್ಕೋಟು, ಇಸ್ಲಾಮಾಬಾದ್. ಇಲ್ಲಿ ಕತ್ಲಿದೆ ಅಲ್ಲ, ಓಡಾಡೋದು ಕಾಣಿಸ್ತಾ ಇಲ್ಲ ಜನ, ಬರೀ ಸೈರನ್ ಸೈರನ್ ಸೌಂಡ್ ಕೇಳಿಸ್ತಾ ಇದೆ ನೋಡಿ. ಯುದ್ಧದ ಸೈರನ್ ಕೇಳಿ ಜನ ಕಕ್ಕಾಬಿಕ್ಕಿಯಾಗಿದ್ದಾರೆ. ಸ್ಥಳೀಯ ಜನ ದೇವರ ಹೆಸರನ್ನ ಹೇಳ್ತಾ ಓಡಾಡಿದ್ದಾರೆ. ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲೂ ಆತಂಕ. ಸೈರನ್ ಮೊಳಗ್ತಿದ್ದಂಗೆ ಮತ್ತೇನೋ ಮಾಡಿದ್ರಪ್ಪ ಈ ಭಾರತದವರು, ತಂದ್ರಪ್ಪ ನಮಗ್ ದಾಳಿ ಅಂತ ಹೇಳಿ ದೇವರ ಹೆಸರು ಹೇಳ್ತಾ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿದ್ದಾರೆ. ಸೈರನ್ ಸೈರನ್ ಸೌಂಡು, ಭಾರತದ ಭಯ, ಮತ್ತೆ ಬಂದು ಹೊಡಿತಾರೆ ಅನ್ನುವಂತ ಆತಂಕ. ಸೈರನ್ ಮೊಳಗ್ತಾ ಇದ್ದಂಗೆ ಸಿಯಾಲ್ಕೋಟು, ಇಸ್ಲಾಮಾಬಾದ್. ಇಲ್ಲಿ ಕತ್ಲಿದೆ ಅಲ್ಲ, ಓಡಾಡೋದು ಕಾಣಿಸ್ತಾ ಇಲ್ಲ ಜನ, ಬರೀ ಸೈರನ್ ಸೈರನ್ ಸೌಂಡ್ ಕೇಳಿಸ್ತಾ ಇದೆ ನೋಡಿ.
ಯುದ್ಧದ ಸೈರನ್ ಕೇಳಿ ಜನ ಕಕ್ಕಾಬಿಕ್ಕಿಯಾಗಿದ್ದಾರೆ. ಸ್ಥಳೀಯ ಜನ ದೇವರ ಹೆಸರನ್ನ ಹೇಳ್ತಾ ಓಡಾಡಿದ್ದಾರೆ. ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲೂ ಆತಂಕ. ಸೈರನ್ ಮೊಳಗ್ತಿದ್ದಂಗೆ ಮತ್ತೇನೋ ಮಾಡಿದ್ರಪ್ಪ ಈ ಭಾರತದವರು, ತಂದ್ರಪ್ಪ ನಮಗ್ ದಾಳಿ ಅಂತ ಹೇಳಿ ದೇವರ ಹೆಸರು ಹೇಳ್ತಾ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿದ್ದಾರೆ. ಸೈರನ್ ಸೈರನ್ ಸೌಂಡು, ಭಾರತದ ಭಯ, ಮತ್ತೆ ಬಂದು ಹೊಡಿತಾರೆ ಅನ್ನುವಂತ ಆತಂಕ. ಸೈರನ್ ಮೊಳಗ್ತಾ ಇದ್ದಂಗೆ ಸಿಯಾಲ್ಕೋಟು, ಇಸ್ಲಾಮಾಬಾದ್. ಇಲ್ಲಿ ಕತ್ಲಿದೆಯಲ್ಲ, ಓಡಾಡೋದು ಕಾಣಿಸ್ತಾ ಇಲ್ಲ ಜನ, ಬರೀ ಸೈರನ್ ಸೈರನ್ ಸೌಂಡ್ ಕೇಳಿಸ್ತಾ ಇದೆ ನೋಡಿ. ಯುದ್ಧದ ಸೈರನ್ ಕೇಳಿ ಜನ ಕಕ್ಕಾಬಿಕ್ಕಿಯಾಗಿದ್ದಾರೆ. ಸ್ಥಳೀಯ ಜನ ದೇವರ ಹೆಸರನ್ನ ಹೇಳ್ತಾ ಓಡಾಡಿದ್ದಾರೆ. ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲೂ ಆತಂಕ. ಸೈರನ್ ಮೊಳಗ್ತಿದ್ದಂಗೆ ಮತ್ತೇನೋ ಮಾಡಿದ್ರಪ್ಪ ಈ ಭಾರತದವರು, ತಂದ್ರಪ್ಪ ನಮಗ್ ದಾಳಿ ಅಂತ ಹೇಳಿ ದೇವರ ಹೆಸರು ಹೇಳ್ತಾ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿದ್ದಾರೆ. ಸೈರನ್ ಸೈರನ್ ಸೌಂಡು, ಭಾರತದ ಭಯ, ಮತ್ತೆ ಬಂದು ಹೊಡಿತಾರೆ ಅನ್ನುವಂತ ಆತಂಕ. ಸೈರನ್ ಮೊಳಗ್ತಾ ಇದ್ದಂಗೆ ಸಿಯಾಲ್ಕೋಟು, ಇಸ್ಲಾಮಾಬಾದ್. ಇಲ್ಲಿ ಕತ್ಲಿದೆಯಲ್ಲ, ಓಡಾಡೋದು ಕಾಣಿಸ್ತಾ ಇಲ್ಲ ಜನ, ಬರೀ ಸೈರನ್ ಸೈರನ್ ಸೌಂಡ್ ಕೇಳಿಸ್ತಾ ಇದೆ ನೋಡಿ. ಯುದ್ಧದ ಸೈರನ್ ಕೇಳಿ ಜನ ಕಕ್ಕಾಬಿಕ್ಕಿಯಾಗಿದ್ದಾರೆ. ಸ್ಥಳೀಯ ಜನ ದೇವರ ಹೆಸರನ್ನ ಹೇಳ್ತಾ ಓಡಾಡಿದ್ದಾರೆ. ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲೂ ಆತಂಕ. ಸೈರನ್ ಮೊಳಗ್ತಿದ್ದಂಗೆ ಮತ್ತೇನೋ ಮಾಡಿದ್ರಪ್ಪ ಈ ಭಾರತದವರು, ತಂದ್ರಪ್ಪ ನಮಗ್ ದಾಳಿ ಅಂತ ಹೇಳಿ ದೇವರ ಹೆಸರು ಹೇಳ್ತಾ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿದ್ದಾರೆ. ಸೈರನ್ ಸೈರನ್ ಸೌಂಡು, ಭಾರತದ ಭಯ, ಮತ್ತೆ ಬಂದು ಹೊಡಿತಾರೆ ಅನ್ನುವಂತ ಆತಂಕ. ಸೈರನ್ ಮೊಳಗ್ತಾ ಇದ್ದಂಗೆ ಸಿಯಾಲ್ಕೋಟು, ಇಸ್ಲಾಮಾಬಾದ್. ಇಲ್ಲಿ ಕತ್ಲಿದೆಯಲ್ಲ, ಓಡಾಡೋದು ಕಾಣಿಸ್ತಾ ಇಲ್ಲ ಜನ, ಬರೀ ಸೈರನ್ ಸೈರನ್ ಸೌಂಡ್ ಕೇಳಿಸ್ತಾ ಇದೆ ನೋಡಿ.
ಯುದ್ಧದ ಸೈರನ್ ಕೇಳಿ ಜನ ಕಕ್ಕಾಬಿಕ್ಕಿಯಾಗಿದ್ದಾರೆ. ಸ್ಥಳೀಯ ಜನ ದೇವರ ಹೆಸರನ್ನ ಹೇಳ್ತಾ ಓಡಾಡಿದ್ದಾರೆ. ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲೂ ಆತಂಕ. ಸೈರನ್ ಮೊಳಗ್ತಿದ್ದಂಗೆ ಮತ್ತೇನೋ ಮಾಡಿದ್ರಪ್ಪ ಈ ಭಾರತದವರು, ತಂದ್ರಪ್ಪ ನಮಗ್ ದಾಳಿ ಅಂತ ಹೇಳಿ ದೇವರ ಹೆಸರು ಹೇಳ್ತಾ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿದ್ದಾರೆ. ಸೈರನ್ ಸೈರನ್ ಸೌಂಡು, ಭಾರತದ ಭಯ, ಮತ್ತೆ ಬಂದು ಹೊಡಿತಾರೆ ಅನ್ನುವಂತ ಆತಂಕ. ಸೈರನ್ ಮೊಳಗ್ತಾ ಇದ್ದಂಗೆ ಸಿಯಾಲ್ಕೋಟು, ಇಸ್ಲಾಮಾಬಾದ್, ಇಲ್ಲಿ ಕತ್ಲಿದೆಯಲ್ಲ, ಓಡಾಡೋದು ಕಾಣಿಸ್ತಾ ಇಲ್ಲ ಜನ, ಬರೀ ಸೈರನ್ ಸೈರನ್ ಸೌಂಡ್ ಕೇಳಿಸ್ತಾ ಇದೆ ನೋಡಿ.